ಮೊದಲ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸಹಕಾರಿ ವ್ಯವಸ್ಥೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಸೊಸೈಟಿಗಳನ್ನು ಸ್ಥಾಪಿಸಿದ್ದು,
ಆವಾಗ ಅದು ತರಕ್ಕೆ ಅವ್ರು ಕಾರಣಕರ್ತರಷ್ಟೇ. ಫ್ಲೈಟಲ್ಲಿ ವಿಶೇಷ.
ಗುಡಿ, ದೊಡ್ಡದಾಸನಹಳ್ಳಿ, ಮಳಮಾಚನಹಳ್ಳಿ, ಬುಡ್ಡಿನರಸಿಂಹನಹಳ್ಳಿ, ಈ ಒಟ್ಟು ಇಪ್ಪತ್ತೇಳು ಸಹಕಾರ ಸಂಘಗಳಿಂದ ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಸರ್ಕಾರ ಶಿಕ್ಷಣದ ಮೊತ್ತವನ್ನು ಈ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ.
ಅವುಗಳನ್ನು ಉಳಿಸಿ ಬೆಳೆಸಲು ಎಲ್ಲರೂ ಪಕ್ಷಾತೀತವಾಗಿ ಶ್ರಮಿಸಬೇಕೆಂದು ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ ಕರೆ ನೀಡಿದರು. ಶಿಡ್ಲಘಟ್ಟ ನಗರದ ಕೋಚಿಂಗ್ ಶಿಬಿರದ ಕಚೇರಿಯಲ್ಲಿ ಆಯೋಜಿಸಿದ್ದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮತ ಬ್ಯಾಂಕ್ ರಾಜಕಾರಣ ಮಾಡುವ ಸಲುವಾಗಿ ಸಹಕಾರಿ ವ್ಯವಸ್ಥೆಯನ್ನು ನಾಶಪಡಿಸುವ ಕೆಲಸವನ್ನು ಮಾಡಲಾಗುತ್ತಿದೆ. ಇದು ಬಹಳ ಗಂಭೀರ ವಿಚಾರ. ಸಹಕಾರಿ ವ್ಯವಸ್ಥೆಯ ಮೂಲಕ ಅನೇಕ ಕ್ರಾಂತಿಕಾರಿ ಬದಲಾವಣೆಗಳಾಗಿದ್ದು, ಎಲ್ಲ ಸಹಕಾರಿ ಸಂಸ್ಥೆ ರಾಜಕೀಯವನ್ನು ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಸಹಕಾರ ಸಂಸ್ಥೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದರು.
ಅದೇ ರೀತಿ
ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಭೀಮೇಶ್ ಮಾತನಾಡಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಕಾರ ಸಂಘದ ಪಾತ್ರವಿದೆ.
ಸಹಕಾರ ಸಂಘವು ಉತ್ತಮ ಗುಣಮಟ್ಟ ಹಾಲು ಮತ್ತು ಹೆಚ್ಚಿನ ಹಾಲು ಪೂರೈಕೆ ಮಾಡಿದ ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನು ಗುರುತಿಸಿ ಪ್ರಶಸ್ತಿ ಪತ್ರ ನೀಡಲಾಗ್ತದೆ.
ರೈತರು ರಾಷ್ಟ್ರೀಕೃತ ಬ್ಯಾಂಕುಗಳಿಗಿಂತ ಸಹಕಾರಿ ಬ್ಯಾಂಕುಗಳಲ್ಲಿ ಹಣ ಇರಿಸಿ ರೈತರ ಸಹಕಾರ ಸಂಸ್ಥೆಗಳನ್ನು ಉಳಿಸಿ ಬೆಳೆಸಬೇಕು.
ಹಿರೇಬಲ್ಲೆ ಎಫ್ ಎಸ್ ಎಸ್ನ ಅಧ್ಯಕ್ಷರು ಮತ್ತು ಮುಖ್ಯ
ಸಹಕಾರ ಸಂಘ ಸಂಸ್ಥೆಗಳ ಮೂಲಕ ಪಡೆಯುವ ಸಾಲವನ್ನು ಸಕಾಲದಲ್ಲಿ ಮರುಪಾವತಿಸಿ ಬೇರೆಯವರಿಗೆ ಸಾಲ ಸೌಲಭ್ಯ ನೀಡಲು ಸಹಕರಿಸಬೇಕೆಂದು ಮನವಿ ಮಾಡಿದರು.
ಕಾರ್ಯಗಳು ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಯಾಗಿ ನಡೆಸಲು ಆ, ಚಿಕ್ಕಬಳ್ಳಾಪುರ ನಿರ್ದೇಶಕರು, ಚಿಕ್ಕಬಳ್ಳಾಪುರ ಸಹಕಾರಿ ಯೂನಿಯನ್ನ ಅಧ್ಯಕ್ಷರು, ಪಿ ಎಲ್ ಡಿ ಬ್ಯಾಂಕ್.
ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ನಾಗರಾಜ್ ಮಾತನಾಡಿ, ಜಿಲ್ಲೆಯ ಎಲ್ಲ ಸಹಕಾರಿ ಸಂಘಗಳ ಸಂಸ್ಥೆಗಳ ಸಹಕಾರದಿಂದ ಜಿಲ್ಲಾ ಕೇಂದ್ರದಲ್ಲಿ ಸುಸಜ್ಜಿತವಾದ ಸಹಕಾರ ಭವನವನ್ನು ನಿರ್ಮಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ ಕಚೇರಿ ಸಹ ಅಲ್ಲಿ ಕಾರ್ಯನಿರ್ವಹಿಸಲಿದ್ದು, ಸಹಕಾರ ವ್ಯವಸ್ಥೆಯನ್ನು ಉಳಿಸಬೇಕು, ರೈತರ ಸಂಸ್ಥೆಗಳನ್ನು ಕಾಪಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಸಹಕಾರ ಸಂಘದ ಸಾಧಕರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ಜಿಲ್ಲಾ ಸಹಕಾರಿ ಉಪಾಧ್ಯಕ್ಷ ಲಕ್ಷ್ಮೀಪತಿ, ನಿರ್ದೇಶಕ ಟಿಎಂ ಪ್ರಭಾಕರ್, ಕರ್ನಾಟಕ ರಾಜ್ಯ ಸಹಕಾರ ವಸತಿ ಮಹಾಮಂಡಳಿ ನಿರ್ದೇಶಕರು ನಿರಂಜನ್, ಮಳ್ಳೂರು ಎಸ್ಎಫ್ಸಿಎಸ್ ಅಧ್ಯಕ್ಷ ಶ್ರೀನಿವಾಸಮೂರ್ತಿ, ಮಳಮಾಚನಹಳ್ಳಿ ಎಸ್ಎಫ್ಸಿಎಸ್ ಬ್ಯಾಂಕಿನ ಅಧ್ಯಕ್ಷ ಮುನೇಗೌಡ, ಸಿಡಿಒ ಮಂಜುನಾಥ್, ಕೋಚಿಮುಲ್ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕ ಡಾಕ್ಟರ್ ರವಿಕಿರಣ್, ಜಿಲ್ಲಾ ಸಹಕಾರಿ ಯೂನಿಯನ್ ಸಿಇಒ ನಾಗಭೂಷಣ್, ಡಿಸಿಸಿ ಬ್ಯಾಂಕ್ನ ವ್ಯವಸ್ಥಾಪಕ ಆನಂದ್ ಮತ್ತಿತರರು ಉಪಸ್ಥಿತರಿದ್ದರು. ವೈ ಹುಣಸೇನಹಳ್ಳಿ ಎಸ್ಎಫ್ಸಿಎಸ್ ಅಧ್ಯಕ್ಷ ಕ್ಯಾತಪ್ಪ, ವಿಸ್ತರಣಾಧಿಕಾರಿಗಳಾದ ಜಯಚಂದ್ರ, ಶ್ರೀನಿವಾಸ್, ಉಮೇಶ್ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಈ ವರ್ಷದ, ಅಂದರೆ ಇವತ್ತು ಸಹಕಾರಿ ಸಂಸ್ಥೆಗಳು ಅದರ ಹುಟ್ಟು ಬೆಳವಣಿಗೆ ಎಲ್ಲ ನೋಡ್ತಾ ಇದ್ರೆ ಬಹುಶಃ ಇತಿಹಾಸ ತಿಳ್ಕೋಬೇಕು ನಾವು. ಯಾಕೆ ಸಹಕಾರಿ ಸಂಸ್ಥೆಗಳು ಶುರುವಾದವು? ಯಾಕಂದರೆ ಇತಿಹಾಸ ಗೊತ್ತಿಲ್ಲದೆ ಇದ್ದರೆ ಬಹುಶಃ ಯಾವುದೇ ವಿಚಾರ ಆಗಲಿ ನಾವು ಇತಿಹಾಸ ಮೊದಲು ತಿಳ್ಕೊಳ್ಳೋದು ಯಾಕೆ ಅತಿ ಮುಖ್ಯ ಅಂತಂದರೆ ಆ ಉದ್ದೇಶ ಏನು ಅನ್ನೋದನ್ನು ಫಸ್ಟ್ ತಿಳ್ಕೋಬೇಕು. ಯಾವುದೇ ಒಂದು ಸಹಕಾರಿ ಸಂಸ್ಥೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರ ಪ್ರಾಥಮಿಕ ಒಂದು ಸಹಕಾರಿ ಸಂಘ ಇರ್ಬೋದು, ಅಥವಾ ನಾವು ಬೇಕಾದಷ್ಟು ಸಹಕಾರಿ ಸಂಘಗಳನ್ನು ನೋಡ್ತಾ ಇರ್ತೀವಿ. ತಾಲೂಕಿನ ಮಟ್ಟದಲ್ಲಿ ನೋಡ್ತಾ ಇರ್ತೀವಿ, ಬೇರೆ ಜಿಲ್ಲಾ ಮಟ್ಟದಲ್ಲಿ ನೋಡ್ತಾ ಇರ್ತೀವಿ, ರಾಜ್ಯ ಮಟ್ಟದಲ್ಲಿ ಏನು ಫೆಡರೇಷನಲ್ಲಿ ಇರ್ತವೆ. ಇದರ ಎಲ್ಲರ ಉದ್ದೇಶ ಏನು ಅಂತ.
ಎಷ್ಟು ಮಟ್ಟಿಗೆ ನೆರವೇರಿದೆ, ಯಾವ್ಯಾವ ರೀತಿ ನಡೆಸ್ತಾ ಇದ್ದೀವಿ, ಈ ರೀತಿ ಮುಕ್ತವಾದಂಥ ಚರ್ಚೆ, ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ವಿಚಾರಧಾರೆನೇ ಈ ಏಳು ದಿನ ನಡೀತಕ್ಕಂಥ ಸಪ್ತಾಹ. ನವೆಂಬರ್ನಲ್ಲೇ ಯಾಕೆ ಮಾಡ್ತಿದೀವಿ ಅಂತಂದ್ರೆ ಅದಕ್ಕೂ ನನ್ನ ಸ್ನೇಹಿತರು ಹೇಳ್ಬಿಟ್ರು, ನಾನು ನಾನು ಏನೇನು ಹೇಳ್ಬೇಕು ಅಂತ. ನೆಹರು ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಮೊಟ್ಟ ಮೊದಲನೇ ಪ್ರಧಾನಮಂತ್ರಿಗಳು. ಅವರ ಪ್ರಧಾನಮಂತ್ರಿಗಳಾದ ನಂತರ ಇಡೀ ದೇಶ ಗ್ರಾಮೀಣ ಭಾಗಗಳಲ್ಲಿ ತುಂಬಿಕೊಂಡಿದೆ. ನಮ್ಮ ದೇಶ ಗ್ರಾಮೀಣ ಭಾಗಗಳಿಗೆ ಚೇತನ ಮೂಡಿಸ್ಬೇಕು, ಅಲ್ಲಿ ಅವರಿಗೆ ಆದಂತಹ ಒಂದು ಚೈ ಶಕ್ತಿ ಮತ್ತು ಚೈತನ್ಯ ಕೊಡಬೇಕು ಅಂತ ಹೇಳಿ ಈ ಒಂದು ಸಹಕಾರ ಉದ್ದೇಶಗಳಿಗೆ ಬೆಲೆ ಕೊಟ್ಟು ಸಹಕಾರಿ ಒಂದು ಸಂಘಟನೆಗೆ ಪ್ರಾಧಾನ್ಯತೆ ಕೊಟ್ಟರು.
ಎಚ್ ಎಫ್ ಮತ್ತೆ ಜೆರ್ಸಿ ಹಸುಗಳನ್ನು ತರೋದಿರ್ಬೋದು, ಇಂಥ ಸುಮಾರು ಕಾರ್ಯಕ್ರಮಗಳ ಬಗ್ಗೆ ಪ್ರಧಾನಮಂತ್ರಿಗಳ ಹತ್ರ ಮಾತಾಡ್ತಾರೆ. ಅವರೂ ಒಂದು ಪ್ರಧಾನಮಂತ್ರಿಗಳು ಸಹಕಾರ ಕ್ಷೇತ್ರಕ್ಕೆ ಒತ್ತು ಕೊಡಬೇಕಾದ್ರೆ ಅವರ ಸಲಹೆಗಳನ್ನು ತುಂಬಾ ಸೇರಿರುತ್ತೆ. ನಮ್ಮ ಸೀನಾಣ್ಣನವ್ರಿಗೆ ಗೊತ್ತು, ನನಗಿಂತ ಹೆಚ್ಚಾಗಿ ಗುಡಿಯಣ್ಣವ್ರಿಗೆ ಗೊತ್ತು. ಎಂ ವಿ ಕೃಷ್ಣಪ್ಪನವ್ರ ಬಗ್ಗೆ ಅವ್ರು ಮಾಡಿರುವಂತ ಆ ಇದು ಬೆಂಗಳೂರು ಹಾಲು ಒಕ್ಕೂಟ ಇರ್ಬೋದು, ಅವಾಗ ನಮ್ದು ಜಿಲ್ಲೆನೂ ಅಲ್ಲೇ ಸೇರಿತ್ತು. ನಮ್ಮ
ಹೇಳಿದಂಗೆ ಸಹಕಾರದ ಎರಡಿದ್ದು ಇವತ್ತು ಯಾವುದೂ ಇಲ್ಲ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಸಹಕಾರ ಸಂಘಗಳಿಂದಲೇ ಎಲ್ಲ ಹುಟ್ಟು ಉತ್ಪತ್ತಿ ಆಗಿರೋದು, ಹುಟ್ಕೊಂಡಿರುವಂಥದ್ದು. ಇವತ್ತು ಸಹಕಾರ ಸಂಘಗಳಿಂದ ನಮ್ಗೆ ಎಷ್ಟು ಪ್ರಯೋಜನ ಆಗ್ತದೆ, ಎಷ್ಟು ಅನುಕೂಲ ಆಗ್ತದೆ ಅನ್ನೋದು ಬಹಳಷ್ಟು ಜನಕ್ಕೆ ಇನ್ನೂ ಗೊತ್ತಿಲ್ಲ. ಯಾಕಪ್ಪ ಅಂತಂದ್ರೆ ಇವತ್ತು ನ್ಯಾಷನಲ್ ಬ್ಯಾಂಕ್ಗಳಿವೆ. ಆ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ನಾವು ಊರಲ್ಲಿ ಒಂದು ತೊಂಬತ್ತು ಜನ ಮನೆಗಳಿದ್ರೆ ಆ ನ್ಯಾಷನಲ್ ಬ್ಯಾಂಕಲ್ಲಿ ಲೋನ್ ತಗೊಂಡಿರೋಂಥ ಒಬ್ಬರೇ ಇಬ್ಬರು ಕಾಣಿಸ್ಬೋದು ನಮಗೆ. ಯಾಕಂದ್ರೆ ಅವ್ರು ಕೇಳಿದಂಥ ದಾಖಲೆ ಓದಿಸೋಕ್ಕಾಗಲ್ಲ, ಅವ್ರು ಕೇಳಿದಂಥ ಏನೋ ಜಾಮೀನ್ದಾರನ್ನ ಓದಿಸೋಕ್ಕಾಗಲ್ಲ. ಅದರಿಂದ ಆ ನ್ಯಾಷನಲ್ ಬ್ಯಾಂಕ್ಗಳನ್ನ ಬಿಟ್ಟು ಹೊರಗಡೆ ಬಂದಾಗ ನಮಗೆ ಬರೋದೇ ಸಹಕಾರ ಬ್ಯಾಂಕ್ಗಳು. ಸಹಕಾರ ಬ್ಯಾಂಕ್ ಅಂದರೆ ಇವತ್ತು ನಮ್ಮ ಡಿ ಸಿ ಸಿ ಬ್ಯಾಂಕಲ್ಲಿ ಇರ್ಬೋದು, ನಮ್ಮ ಪಿ ಎಲ್ ಡಿ ಬ್ಯಾಂಕಲ್ಲಿ ಇರ್ಬೋದು, ನಮ್ಮ ಸೊಸೈಟಿಗಳಲ್ಲಿ ಇರ್ಬೋದು, ಬೇಕಾದಷ್ಟು ಜನ ಬಡಬಗ್ಗರಿಗೆ ಲೋನ್ ಕೊಟ್ಟಿರ್ತೀವಿ ನಾವು. ಹೆಂಗೆ ಲೋನಪ್ಪ ಅಂತಂದರೆ ಯಾರನ್ನೂ ಕೇಳಲ್ಲ. ಬೆಳಗ್ಗೆ ಎದ್ದು ನಮ್ಮ ಯಾರು ಸಹ ಆ ಸಂಬಂಧಪಟ್ಟಂಥ ಡೈರೆಕ್ಟರ್ ಇರ್ಬೋದು, ಆ ಸಂಬಂಧಪಟ್ಟ ಅಧ್ಯಕ್ಷರಿರ್ಬೋದು, ಅವ್ರ ಹತ್ರ ಹೋಗಿ ಕಟ್ಟ ಕಡೆಯವರು ಸಹ ಇವಾಗ ಕ್ಯಾತಣ್ಣ ಅಂತ ತಿಳ್ಕೊಳ್ಳಿ, ಕ್ಯಾತಣ್ಣವ್ರ ಮನೆ ಹತ್ರ ಹೋದ್ರೆ ಕ್ಯಾತಣ್ಣವ್ರು ಆಯ್ತಮ್ಮ ನಾಳೆ ಬಾ ಮಾತಾಡೋಣ ಅಂತೇಳಿ, ಇದೆ ಇಲ್ಲ ಆಸ್ತಿ ಇಲ್ಲ, ಅವ್ರಿಗೆ ಏನು ಲೋನ್ ಕೊಡಬೇಕು, ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ಕೊಡ್ಬೇಕಾದ್ರೆ ನೀವು ಯಾವ ರೀತಿ ಕೊಡಬೇಕು ಅಂತೇಳಿ ಅವ್ರು ಗೌರವವಾಗಿ ನಡ್ಕೊಂಡು ಅವ್ರಿಗೆ ಲೋನ್ ಕೊಡಿಸುವಂಥ ಕೆಲಸ ನಮ್ಮ ನಿರ್ದೇಶಕರುಗಳು ಮತ್ತು ನಮ್ಮ ಅಧ್ಯಕ್ಷರು ಮಾಡ್ತಾರೆ. ಅದೇ ಸಹಕಾರ ಸಂಘಗಳಲ್ಲಿ ಮಾಡಕ್ ಸಾಧ್ಯವಿಲ್ಲ. ಒಬ್ಬ ಯಾರೋ ನಾಗರಾಜಣ್ಣ ಸೀನಣ್ಣ ಅಂತವ್ರು ಸಹಕಾರ ಸಂಘ ಇದು ನ್ಯಾಷನಲ್ ಬ್ಯಾಂಕ್ ಹೋಗ್ಬೇಕು ಬಿಟ್ರೆ ನಮ್ಮಂಥವ್ರು ನಿಮ್ಮಂಥವ್ರೆಲ್ಲ ಸಹಕಾರ ಬ್ಯಾಂಕ್ಗೆ ಹೋಗ್ಬೇಕು ನಾವು. ಕಾರಣ ಏನಂತಂದ್ರೆ ನಮ್ಮ ಹತ್ರ ಆಸ್ತಿ ಇರಲ್ಲ. ಅಲ್ಲಿ ನ್ಯಾಷನಲ್ ಬ್ಯಾಂಕ್ ಹೋದ್ರೆ I T ಮಾಡಿದ್ಯಾ ಅಂತ ಕೇಳ್ತಾರ, ಕನ್ವರ್ಷನ್ ಮಾಡಿದ್ಯಾ ಅಂತ ಕೇಳ್ತಾರ, ಈ ಈ ಖಾತೆ ತಂದಿದ್ಯಾ ಅಂತ ಕೇಳ್ತಾರ. ನಮ್ಮ ಹತ್ರ ಎಷ್ಟು ಜನ ಇರ್ತದದು ಇರಕ್ ಸಾಧ್ಯವಿಲ್ಲ ಕೆಲಸ. ಸ್ವಲ್ಪ ಜನ ಇರ್ಬೋದು, ಒಂದು ಊರಲ್ಲಿ ಒಬ್ಬರೇ ಇಬ್ರು ಇರ್ಬೋದು ಅಷ್ಟೇ. ಇನ್ನ ಏಯ್ಟಿ ಪರ್ಸೆಂಟ್ ಜನ ಎಲ್ಲ ಏ, ಸಾಮಾನ್ಯ ಜನರೇ. ಆದ್ದರಿಂದ ನಾನು ಹೇಳೋದು ಏನಂತಂದ್ರೆ ಆದಷ್ಟು ಸಹಕಾರ ಸಹಕಾರ ಬ್ಯಾಂಕ್ನ ಅಳವಡಿಸ್ಕೊಳ್ಳೋದು ಒಳ್ಳೇದು. ಆ ಸರ್ಕಾರ ಬ್ಯಾಂಕ್ನಲ್ಲಿ ನಾವು ಲೋನ್ ತಗೊಂಡು ಮತ್ತೆ ವಾಪಸ್ ಕಟ್ಟೋದನ್ನು ನಾವು ಅಷ್ಟೇ ಶ್ರದ್ಧೆಯಿಂದ ಮಾಡ್ಬೇಕಾಗ್ತದೆ. ಈಗ ಅಮ್ಮಮ್ಮ ಅಂದ್ರೆ ಎಷ್ಟಪ್ಪ ಅಂತಂದ್ರೆ ಒಂದು ಲ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ಲೋನ್ ತಗೋಬಹುದು, ಏನೋ ಒಂದು ಫಿಫ್ಟಿ ಪರ್ಸೆಂಟ್ ಜನ. ಇಲ್ಲ ಅದನ್ನ ಮೇಲ್ಪಟ್ಟವರು ಒಂದು ತರ್ಟಿ ಪರ್ಸೆಂಟ್ ಜನ ಉಳುಮನೆ ಅಂತ ಇಂಥದ್ದು ಕಟ್ಟೋರು ಒಂದು ಮೂರು ಲಕ್ಷದಿಂದ ಒಂದು ಅದು ಐದಾರು ಲಕ್ಷಕ್ಕೆ ಹೋಗ್ಬೋದು. ಹತ್ತು ಲಕ್ಷ ಮೀರುವಂಥ ರೈತರು ನಮ್ಮಲ್ಲಿ ಕಡಿಮೆನೆ, ಯಾಕಂದ್ರೆ ಬೇರೆ ಬೇರೆ ಏನೋ ಮಾಡೋಂಥವ್ರು ಹೋಗ್ತಾರೆ ಅವರು. ಆದ್ದರಿಂದ ಈಗ ನಮ್ಮ ಬ್ಯಾಂಕಲ್ಲಿ ಮೊನ್ನೆ ಅಳವಡಿಸ್ಕೊಳ್ಳೋದು ಒಳ್ಳೇದು, ಸಹಕಾರ ಬ್ಯಾಂಕ್ನ ಅಳವಡಿಸ್ಕೊಳ್ಳೋದು ಒಳ್ಳೇದು. ಬಳಸ್ಕೊಂಡಾಗ ನಿಮ್ಗೆಲ್ಲ ಅನುಕೂಲ ಆಗ್ತದೆ. ಯಾಕಂದ್ರೆ ನೀವು ಎರಡು ಮೂರು ಲಕ್ಷ ರೂಪಾಯಿ ಎಲ್ಲಿ ಹೋಗೋಷ್ಟಿರಲ್ಲ, ಗೊತ್ತಾಯ್ತಾ? ಒಂದೇ ಅಮ್ಮಮ್ಮ ಅಂದ್ರೆ ಒಂದು ವಾರ ನೀವು ಕಷ್ಟಪಟ್ಟರೆ ಡಾಕ್ಯುಮೆಂಟ್ ಅದೆಲ್ಲ ಕೊಟ್ಟರೆ ನಿಮ್ಗೆ ಒಂದು ವಾರದಲ್ಲಿ ಲೋನ್ ಕೊಡುವಂಥ ಕೆಲಸ ಆಗ್ತದೆ. ಅದರಿಂದ ನೀವು ಮತ್ತೆ ನಿಮ್ಮ ಪಕ್ಕದಲ್ಲಿ ಏನೋ ಅದನ್ನೆಲ್ಲ ಹೇಳಿ ಸಹಕಾರ ಬಗ್ಗೆ ಏನು ಅಂತ ಸಹಕಾರ ಸಂಘಗಳ ಬಗ್ಗೆ ಮನವರಿಕೆ ಮಾಡ್ಕೊಡ್ಬೇಕಂತ ಹೇಳಿ ನಿಮ್ಮ ಮನೇಲಿ ಕಳಕಳಿಯಿಂದ ಕೇಳ್ಕೊಳ್ತಾ.